ಏನು ಗೊತ್ತಾಗಲ್ಲ, ತಲೆಯಲ್ಲಿ ಬರೀ ಸಗಣಿನೇ ಇದೆ.
ಅದಕ್ಕೆ ಯಾವಾಗ್ಲೂ ನೀನ್ ನನ್ನ ತಲೆ ತಿನ್ನದ.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ತೆ, ನಾನು ಬಿಟ್ಬಿಡ್ಲ.
ಯುವನ್, ಕರೆಕ್ಟ್ ಆಗಿ ಹೇಳಿ, ಈ ಸಲ ಟೂ ಮೈನಸ್ ಟೂ ಎಷ್ಟು?
ಫೈವ್.
ಮಗ್ನೆ, ಹೊಡೆದಾಕ್ಬಿಡ್ತೀನಿ. ಕರೆಕ್ಟ್ ಆಗಿ ಹೇಳಿ.
ಅರ್ಥ ಆಗ್ತಾ ಇಲ್ಲ.
ಓಕೆ, ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ. ನಾನೀಗ ಎರಡ್ ದೋಸೆ ಕೊಟ್ಟಿದ್ದೀನಿ ನಿನ್ಗೀಗ. ಎರಡ್ ದೋಸೆ ನೀನ್ ತಿನ್ಕೋಬಿಟ್ಟಿದ್ಯಾ? ಅಲ್ಲಿ ಇನ್ನೇನು ಉಳಿತು?
ಚಟ್ನಿ.
ಮಗ್ನೆ, ಹೊಡೆದಾಕ್ಬಿಡ್ತೀನಿ. ಕರೆಕ್ಟ್ ಆಗಿ ಯೋಚನೆ ಮಾಡು. ಚಟ್ನಿನೂ ಖಾಲಿಯಾಗಿ ಹೋಗಿದೆ, ದೋಸೆ ತಿನ್ಕೊಬಿಟ್ಟಿದ್ಯಾ, ಈಗೇನು ಉಳಿತಲ್ಲಿ?
ತಟ್ಟೆ.
ಸುಮ್ಮನೆ ನಿಂಗೆ ಬರೀಲಿಕ್ಕೆ ಕೊಟ್ಟದಲ್ಲ, ಯಾರು ಬರೀಲಿಕ್ಕಿದ್ದನ್ನು?
ಅಮ್ಮನ ಕೈದು ಬೈತಿದ್ದೆ.
ಅಮ್ಮನ ಕೈಯಲ್ಲಿ ಬರೀಲಿಕ್ಕ, ನಿನ್ನ ಕೈಯಲ್ಲಿ ಬರೀಲಿಕ್ಕ?
ಅಮ್ಮನ ಕೈಯಲ್ಲಿ ಬರ್ಲಿಕ್ಕೆ.
ಮತ್ತೆ ನೀ ಶಾಲೆಗೆ ಯಾಕೆ ಬರುದು?
ನಾನೇನು ಶಾಲೆಗೆ ಹೋಗುದಿಲ್ಲ.
ಮತ್ತೆ ಇದೆಂತ ಶಾಲೆ ಅಲ್ವಾ ಮತ್ತೆ? ಮತ್ತೆ ಅಮ್ಮ ನಾನು ಕರ್ಕೊಂಡ್ ಬಂದು ಕೂತ್ಕೊಳಿಸ್ತೀಯಾ?
ಇಲ್ಲ.
ಮತ್ತೆ ನೀನಲ್ಲ ಬರಿಬೇಕು ಇದನ್ನು? ಮತ್ತೆ ಯಾಕೆ ಬರೆಯುವುದು?
ರಾಜ ಮಲಗಿದಾನೆ, ಎಬ್ಸಿದ್ರೆ ಒದೀತಾನೆ.
ಅದನ್ನ ನೀನ್ ಹೇಳಬಾರ್ದು ವರ್ಮ, ರಾಜ ರಾಜ ವರ್ಮ, ನಾವ್ ಹೇಳಬೇಕು.
ನೀನು ಕುಡ್ದಿದ್ಯಾ? ನೀನ್ ಕುಡ್ದಿದ್ಯಾ? ನೀನೇ ಕುಡ್ದಿದ್ಯಾ?
ಹಿಂಗ್ಯಾಕ್ ಮಾಡಕತ್ತಿ ಹುಚ್ಚುಚ್ಚ? ಏ ಅಮ್ಮ, ಹಿಂಗ್ಯಾಕ್ ಮಾಡಕತ್ತಿ? ಇಲ್ಲಿ ನೋಡಗ, ಇಲ್ಲಿ ಹೆಂಗ್ ಬರ್ತಿದ್ ನೋಡಗ, ಇಲ್ಲಿ ನೋಡಗ.
ನಾನು ದೇವರನ್ನ ಎಷ್ಟು ತಡ್ದೆ ಅಂದ್ರೆ ಬೇಡ ಬೇಡ ಅಂದೆ. ನನ್ನ ಬೇಡ, ನಾ ಅವ್ರ ಮಟ್ಟಕ್ ನಾ ಇಳಿಯೋದ್ ಬೇಡ ಅಂತ ನಾನು ಎಷ್ಟೋ ತಡ್ದೆ.
ಹೆಂಗ ಹೊಡ್ರಿ ಅವ್ರಿಗೆ ಹೊಟ್ಟೆ
ಹಿಂಗೆ ಹಿಂಗೆ.
ರಿಯಾ, ನಿನ್ನ ಒನ್ ಇಯರ್ ಇಂದ ಸೇವ್ ಮಾಡಿದ್ಯಲ್ಲ ಅಮೌಂಟ್, ಈಗ ದಸರಾ ಹಾಲಿಡೇಸ್ ಅಲ್ವಾ, ಆ ಗೋಲ್ಕ ಹೊಡೆದು ನಿಂಗೆ ಏನೇನ್ ಬೇಕು ತಗೋವಿಯ, ನಮ್ನೇನ್ ಕೇಳ್ಬಾರ್ದು, ಓಕೆನಾ?
ಓಕೆ.
ನಂಗೇನ್ ಕೊಡಿಸ್ತೇವಿಯಾ?
ನೀನ್ ಏನ್ ಬೇಕು ಕೇಳು, ನಾನು ತೆಕ್ಕೊಡ್ತೀನಿ.
ಹೌದಾ ಮಗನೇ? ನಿನ್ ಗೋಲ್ಕ ಹೊಡೆದ್ಬಿಟ್ಟು ನನ್ಗೇನ್ ಕೊಡಿಸ್ತೀಯ?
ಎಮ್ಮೆ.
ನನ್ ಮಗ.
ಚಿಕನ್ ಕೊಡಿಸ್ತೀನಿ.
ಏ ಕಂದ, ಆಹಾ, ಇವತ್ತಿಗೆ ಸಾರ್ಥಕ ಆಯ್ತು ಕಣ ಮಗನೇ. ಜನ್ಮ ಕೊಟ್ಟದಕ್ಕೂ ಇವತ್ತು ಸಾರ್ಥಕ ಆಯ್ತು. ಹ್ಯಾಟ್ಸ್ ಆಫ್ you ಮಗನೇ, thank you so much.